SK YouTube channel subscribe ಮಾಡಿ.
ನಮ್ಮ ಮನೆ ಕಡೆ ಇರೋರು ಹೋಗಿ ಬರ್ಬೇಕಂತೇಳಿ ಆ ಸೋಮೇಶ್ವರ ಮಂದಿರದಲ್ಲಿ ಬರ್ಲಾಕಾಗಿ ತನ್ನದೇ ಆದ ಹಳೆ ಮನೆ ಮಾತ್ರ ಇತ್ತು. ಆದರೆ ಆ ಮನೆಯೊಳಗೆ ತಾಯಿ ಇರಲಿಲ್ಲ. ತಾಯಿ ನೀ ಯಾವಾಗ ಬಂದಿಲ್ಲಪ್ಪ ಕಂದ ಅಂತ ಹೇಳಿ ಬಾಕಿದ ಜನ, ಸುತ್ತಮುತ್ತಲಿನ ಜನ ಮಗುವಿಗೆ ರಾಮುಗೆ ಹೇಳ್ತಿದ್ರು. ರಾಮು ಮನೆಯೊಳಗೆ ಹೋಗಿ ನೋಡ್ತಿದ್ದ, ತಾಯಿ ಒಂದು ಚೀಟಿ ಬರೆದಿಟ್ಟು ಹೋದ್ರು. ಕಂದ, ನಿನಗೆ ನೋಡ್ಬೇಕಂತ ಹೇಳಿ ಆತುರದಿಂದ ನಾ ಬೆಂಗಳೂರೊಳಗೆ ಇದ್ರು ಎಂದು ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕೆ ಕಂದ, ನಿನ್ನ ಪತ್ತ ಹುಡ್ಕೊಂಡು ನಾ ಎಲ್ಲಿ ಬಂದ, ದಿಲ್ಲಿವರೆಗೆ ಬಂದು ನಿನ್ನ ಮನೆ ಬಾಕಲಿಗೆ ಬಂದ್ರೆ ನನಗೆ ಗುರುತು ಹಿಡಿದು ಗುರುತು ಹಿಡಿಲಾರ್ದಂಗೆ ಮಾಡಿತ್ತು. ರಾಹುಲ್ ಮಸ್ತರ್ ಉಟಗಿ ಹಾಗೂ ಸಂಗು SK YouTube ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಅರಕೇರಿ ಅರಮನೆ ಬೇವ್ರಿಗೆ ಗುರುಮನೆ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿ ಗುರು ಸೋಮಲಿಂಗನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಅದೇ ರೀತಿಯಾಗಿ ಮೂಲಪೀಠ ಮುಮ್ಮೆಟ್ಟು ಗುಡ್ಡದ ಒಡೆಯ ಎನಿಸಿಕೊಂಡಿರ್ತಕ್ಕಂಥ ಅಮೋಘ ಸಿದ್ಧಮುತ್ತನ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿ ಕವಿ ತಿಲಕಮಣಿ ಜ್ಞಾನರತ್ನ ದಾಸೋಹಮೂರ್ತಿ ಎನಿಸಿಕೊಂಡಿರ್ತಕ್ಕಂಥ ಮದಗುಣ ಮುತ್ತನ ಪಾದಕ್ಕೂ ಕೂಡ ಭಕ್ತಿ ವಂದನೆಗಳನ್ನು ಹೇಳಿ, ಬೆಂಗಳೂರಿನಲ್ಲಿ ಅಲ್ಸೂರಿ ಕ್ರಾಸಿನಲ್ಲಿ ರಾಮು ಅಂತ ಒಬ್ಬ ಬಾಲಕನ ಮನೆ ಇತ್ತು. ಆ ಬಾಲಕ ತಂದೆ ತೀರಿ ಹೋಗಿದ್ದ. ತಾಯಿಗೆ ಒಂದು ಕಣ್ಣು ಇತ್ತು, ಒಂದು ಕಣ್ಣು ಇರಲಿಲ್ಲ. ರಾಮು ಅನ್ನೋ ಹುಡುಗ ಪ್ರತಿದಿನ ಶಾಲೆಗೆ ಹೋಗ್ತಿದ್ದ, ಒಳ್ಳೆ ರೀತಿ ಅಭ್ಯಾಸ ಮಾಡ್ತಿದ್ದ. ಬಡತನ ಪರಿಸ್ಥಿತಿಯಲ್ಲಿ ತಾಯಿ ತಿರುಗಾಡಿ ಆ ಕಡೆ ಕಡೆ ದುಡಿದು ತಂದು ಮಗನ ಪಾಲನೆ ಪೋಷಣೆ ಮಾಡ್ತಿದ್ರು. ಒಂದಿನ ಇದ್ದಕ್ಕಿದ್ದಂತೆ ರಾಮು ಶಾಲೆಗೆ ಹೋಗ್ತಾ ಪ್ರತಿದಿನ ಊಟದ ಡಬ್ಬ ಒಯ್ತಿದ್ದ. ಆ ದಿವಸ ಮರೆತು ಹೋಗಿದ್ದ. ಅವಾಗ ರಾಮುವಿನ ತಾಯಿಗೆ ನೆನಪಾಗ್ತದ, ನನ್ನ ಕಂದ ಪ್ರತಿದಿನ ಊಟದ ಬುತ್ತಿ ಒಯ್ತಿತ್ತು, ಇವತ್ತು ಮರ್ತು ಶಾಲೆಗೆ ಹೋಗ್ಯದ, ಇವತ್ತು ಮರ್ತು ಶಾಲೆಗೆ ಹೋಗ್ಯದ, ಹಂಗೆ ಊಟ ಮಾಡ್ಲಾರ್ದೆ ಕಂದ ಮನೆಗೆ ಬರಬಾರ್ದು ಅಂತೇಳಿ ತಾಯಿ ಆತುರದಿಂದ ಊಟದ ಬುತ್ತಿ ತಗೊಂಡು ಶಾಲೆ ಕಡೆ ಹೊಂಟಾಳ. ಆತ್ಮೀಯ ಬಂಧುಗಳೇ, ಅವಾಗ ತಾಯಿ ಸಾಲಿಗೆ ಹೋಗಿ ಆ ರಾಮುವಿಗೆ ಊಟದ ಬುತ್ತಿ ಕೊಡ್ತಾಳ. ಎಲ್ಲ ಜನರು, ಎಲ್ಲ ವಿದ್ಯಾರ್ಥಿಗಳು, ಏ ನಿನ್ನ ತಾಯಿ ಒಂದೇ ಕಣ್ಣದ, ಏ ನಿನ್ನ ತಾಯಿಗೆ ಒಂದೇ ಕಣ್ಣದ ಅಂತೇಳಿ ತಾಯಿಗೆ ನಿಂದೆ ಮಾಡಿದ್ರು. ರಾಮುವಿನ ಮನಸ್ಸಿನೊಳಗೆ ನೆಟ್ಟು, ನನ್ನ ತಾಯಿದಿಂದ ನನ್ನ ಅಭಿಮಾನಕ್ಕೆ ಧಕ್ಕೆ ಬರುತ್ತದೆ. ಎಲ್ಲ ಜನರ ಒಂದು ನಿಂದೆಕ್ಕಾಗಿ ತಾಯಿ ಮ್ಯಾಗ ರೋಷ ಬತ್ತು, ಆಕ್ರೋಶ ಬತ್ತು. ಮನೆಗೆ ಬಂದು ತಾಯಿ ಜೊತೆ ಮಾತಾಡಲಿಲ್ಲ. ನನ್ನ ತಾಯಿ ಒಂಟ ಕಣ್ಣಿನ ಕೇಳತ್ತೇಳಿ ಸಮಾಜದೊಳಗೆ ನಾನೊಬ್ಬ ಓದಿ ಬೆಳಿಬೇಕಂತೇಳಿ ತಾಯಿಗೆ ತಿರಸ್ಕಾರ ಮಾಡಿ ಅಭ್ಯಾಸ ಹೆಚ್ಚು ಮಾಡ್ಲತ್ತ. ಒಂದು ತಾಯಿ ತಿರಸ್ಕಾರದಿಂದ ಅಭ್ಯಾಸ ಹೆಚ್ಚು ಮಾಡುತ್ತ ಒಂದು ಉನ್ನತ ಮಟ್ಟಕ್ಕೆ ಬೆಳೆಯುತ್ತಿರ್ತಕ್ಕಂಥ ಆ ಒಬ್ಬ ವಿದ್ಯಾರ್ಥಿ ದೆಹಲಿ ಒಳಗೆ ಅವನಿಗೆ ನೌಕರಿ ಸಿಕ್ತು. ದೆಹಲಿ ಒಳಗೆ ಅವನಿಗೆ ನೌಕರಿ ಸಿಕ್ತು. ತಾಯಿಗೆ ಇಲ್ಲೇ ಬಿಟ್ಟು ದೆಹಲಿಗೆ ನೌಕರಿಗೆ ಹೋದ. ದೆಹಲಿಗೆ ಎಷ್ಟೋ ವರ್ಷಗಳ ನಂತರ, ಒಂದು ವರ್ಷ 2 ವರ್ಷಗಳ ನಂತರ ಒಳ್ಳೆ ನೌಕರಿ ರುಟೀನ್ ಕೂತಿತ್ತು. ಅಲ್ಲೇ ಒಂದು ಹೆಣ್ಣು ನೋಡಿ ಮದುವೆಯಾಗಿ ಪ್ರಪಂಚ ಮಾಡ್ಲತ್ತ. ಒಂದಿನ ತಾಯಿಗೆ ಸುದ್ದಿ ಮುಟ್ತು, ನಿನ್ನ ಮಗ ದೆಹಲಿ ಒಳಗೆ ನೌಕರಿ ಮಾಡಿ ಪ್ರಪಂಚ ಮಾಡ್ಕೋತು ಸುಖದಾಯಕ ಅದಾನ. ತಾಯಿ ಆನಂದದಿಂದ ನನ್ನ ಮಗನ ಮಾರಿಯಲ್ಲಿ ಒಮ್ಮೆ ನೋಡ್ಬೇಕಂತ ಹೇಳಿ ದೆಹಲಿಗೆ ಪತ್ತ ತೊಗೊಂಡು ಅಡ್ರೆಸ್ ತೊಗೊಂಡು ಮಗನಿಗೆ ಹುಡುಕುತ್ತ ಬಂದಳು. ಎಷ್ಟೋ ಕಷ್ಟದಿಂದ ತಿರುಗಿ ತಿರುಗಿ ಮಗನ ಅಡ್ರೆಸ್ಸಿಗೆ ಬಂದು ತಾಯಿ ಹುಡುಕುತ್ತ ಬಂದಳು. ಮಗ ಮನೆ ಬಾಗಿಲ ತೆಗೆದ. ಮನಸ್ಸಿನೊಳಗೆ ಮಗನಿಗೆ ಸಂತೋಷ, ತಾಯಿ ಬಂದಾಳ. ಆದ್ರೆ ಮನಸ್ಸಿನೊಳಗೆ ಇನ್ನೊಂದು ಸಂಕೋಚ, ಒಂದು ವೇಳೆ ತಾಯಿಗೆ ನಾ ಗುರುತು ಹಿಡ್ದ ತಾಯಿ ದೆಹಲಿ ಒಳಗೆ ಇದ್ರ ಹ್ಯಾಂಗ ಮಾಡೋದು ಅಂತೇಳಿ ತಾಯಿಗೆ ನೀ ಬಂದಿರ್ತಕ್ಕಂಥ ಪತ್ತ ತಪ್ಪದ ತಾಯಿ, ಇದು ಅದು ಅಲ್ಲ ಅಂತೇಳಿ ತಾಯಿಗೆ ಸುಳ್ಳು ಹೇಳಿ ಕಳಿಸ್ದ. ಆದ್ರೆ ತಾಯಿ ಮನಸ್ಸಿನೊಳಗೆ ತಿಳಿದಿತ್ತು ನಿಜವಾದ ಸತ್ಯ. ಇರ್ಲಿ, ದೇವರ ನಮಗೆ ಇಂಥ ಸಮಯ ತಂದಾನ, ನಾವು ಕಳೀಬೇಕಾಗ್ಯದ ಅಂತ ಹೇಳಿ ತಾಯಿ ನಗು ನಗುತ್ತ ಮಗನ ಮನಿ ದಾರಿ ಬಿಟ್ಟು ಹಳ್ಳಿ ಬೆಂಗಳೂರಿಗೆ ಬಂದರು. ಎಷ್ಟೋ ದಿವಸಗಳ ನಂತರ ಮಗನಿಗೆ ಬೆಂಗಳೂರಿಗೆ ಕೆಲಸಕ್ಕಾಗಿ ಬರಬೇಕಾಯ್ತು, ಒಂದು ಆಫೀಸ್ ಕೆಲಸ. ಬೆಂಗಳೂರಿಗೆ ಬಂದಾಗ ಕೆಲಸ ಮುಗಿಸ್ಕೊಂಡ. ಮಗನಿಗೆ ಅನ್ನಿಸ್ತು, ನಮ್ಮ ಮನೆ ಕಡೆ ಇರೋರು ಹೋಗಿ ಬರ್ಬೇಕಂತೇಳಿ. ಆ ಸೋಮೇಶ್ವರ ಮಂದಿರದಲ್ಲಿ ಬರ್ಲಾಕಾಗಿ ತನ್ನದೇ ಆದ ಹಳೆ ಮನೆ ಮಾತ್ರ ಇತ್ತು. ಆದರೆ ಆ ಮನೆಯೊಳಗೆ ತಾಯಿ ಇರಲಿಲ್ಲ, ತಾಯಿ ಇರಲಿಲ್ಲ. ಸುತ್ತಮುತ್ತಲಿನ ಜನ ಕೇಳ್ತಾನೆ, ನನ್ನ ತಾಯಿ ಎಲ್ಲಿದ್ದಾಳೆ? ಏ ತಮ್ಮ, ನಿನ್ನ ತಾಯಿ 8 ದಿವಸದಿಂದ ನಿನಗೆ ನೆನೆಸಿ ನೆನೆಸಿ ತೀರ್ಕೊಂಡು ಹೋದಳು ತಮ್ಮ.
ಹ್ಯಾಂಗ ಮಾಡೋದು? ನೀ ಇವಾಗ ಬಂದಿಲ್ಲಪ್ಪ ಕಂದ ಅಂತ ಹೇಳಿ ಬಾಕಿದ ಜನ, ಸುತ್ತಮುತ್ತಲಿನ ಜನ ಆ ಮಗುವಿಗೆ ರಾಮುಗೆ ಹೇಳ್ತಿದ್ರು. ರಾಮು ಮನೆಯೊಳಗೆ ಹೋಗಿ ನೋಡ್ತಿದ್ದ, ತಾಯಿ ಒಂದು ಚೀಟಿ ಬರೆದಿಟ್ಟು ಹೋಗಿ, ಕಂದ, ನಿನಗೆ ನೋಡ್ಬೇಕಂತ ಹೇಳಿ ಆತುರದಿಂದ ನಾ ಬೆಂಗಳೂರೊಳಗೆ ಇದ್ರು ಎಂದು ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕೆ ಕಂದ, ನಿನ್ನ ಪತ್ತ ಹುಡ್ಕೊಂಡು ನಾ ಎಲ್ಲಿ ಬಂದ? ದಿಲ್ಲಿವರೆಗೆ ಬಂದು ನಿನ್ನ ಮನೆ ಬಾಕಲಿಗೆ ಬಂದ್ರೆ ನನಗೆ ಗುರುತು ಹಿಡಿದು ಗುರುತು ಹಿಡಿಲಾರ್ದಂಗೆ ಮಾಡಿ ಕಳಿಸಿದಿ ಕಂದ. ನಾನು ನಿನಗೆ ಒಬ್ಬನೇ ಮಗ ಅಂತ ಹೇಳಿ ಎಷ್ಟು ಆಲನ ಪಾಲನೆ ಮಾಡಿ ಜಾಯ್ಕೆ ಮಾಡಿದ್ರೆ ನಂದು ಕಣ್ಣಿಲ್ಲ ಅಂತ ಹೇಳಿ ನೀ ತಿರಸ್ಕಾರ ಮಾಡಿದೆವು ನನ್ನ ಕಂದ. ಆದರೆ ನಿನಗೊಂದು ಸತ್ಯ ನಾ ಇರುವರೆಗೂ ಹೇಳಬಾರ್ದಂದಿದ, ಈಗ ಹೆಂಗೂ ನಾ ಸಾಯಕ್ಕಿದ್ದೀನಿ ಅಂತ ಹೇಳಿ ಈ ಸತ್ಯ ನಿನಗೆ ಹೇಳತ್ತೀನಂತ ಹಿಂಗೆ ಚೀಟಿ ಒಳಗೆ ಬರೆದಿಟ್ಟಳು. ಏನಪ್ಪ ಅಂತಂದ್ರೆ ಆ ಸತ್ಯ, ಕಂದ, ನೀನು ಚಿಕ್ಕ ವಯಸ್ಸಿನೊಳಗಿದ್ದ ಮುಂದೆ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟಿನೊಳಗೆ ನಿಂದೊಂದು ಕಣ್ಣು ಹೋಗಿತ್ತು. ಬಡತನ ಪರಿಸ್ಥಿತಿ, ಪ್ರತಿದಿನ ದುಡಿಲಾರದೆ ಹೊಟ್ಟೆ ತುಂಬ್ತಿತ್ತಲ್ಲ, ಅಂತ ಬಡತನ ಪರಿಸ್ಥಿತಿ ಒಳಗೆ ನಿನಗೆ ಆಪರೇಷನ್ ಮಾಡ್ಲಕ್ಕ ಲಕ್ಷಾನು ಲಕ್ಷ ರೊಕ್ಕ ಬೇಕಾಗಿತ್ತು. ಅಲ್ಲಿ ಇಲ್ಲಿ ದುಡಿದು ಆ ರೊಕ್ಕ ತಂದು ನಂದೊಂದು ಕಣ್ಣು ನಿನಗೆ ಕುಂಡ್ರಿಸಿದ ಕಂದ. ಈ ಪತ್ರ ಓದುವ ಮುಂದೆ ನಿನಗೆ ಈ ಶಬ್ದ ಕೇಳಿದ ತಕ್ಷಣ ಕಣ್ಣಿಗೆ ನೀರು ಬಂದೇ ಬಂದಿರ್ತಾವ. ಅಷ್ಟರಾಗ ರಾಮನ ಕಣ್ಣಿಗೆ ನೀರು ಬಂದೇ ಬಿಟ್ಟಿತ್ತು. ಅವಾಗ ಮತ್ತೆ ತಾಯಿ ಮುಂದೇನು ಮಾಡ್ದಾಳ? ಹೇ ಕಂದ, ಇದು ಕೇಳಿ ಕಣ್ಣಾಗ ನೀರು ತರಬೇಡ ಕಂದ. ನಿನ್ನ ಕಣ್ಣಾಗ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದ. ನಿನ್ನ ತಾಯಿ ಜಗತ್ತು ಬಿಟ್ಟು ಹೋಗಿಳಂದ್ರು ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಕಂದ, ನೀ ಕಣ್ಣಾಗ ನೀರು ತೆಗಿಬೇಡ. ಆತ್ಮೀಯ ಬಂಧುಗಳೇ, ನೋಡ್ರಿ ಜಗತ್ತಿನೊಳಗೆ ತಾಯಿ ಪ್ರೀತಿ ಹೆಂಗದ. ಅದಕ್ಕೆ ಹೇಳ್ಯಾರ ಮಹಾತ್ಮರು, ಇದ್ದಾಗ ಕಡೆಗಣಿಸಿ ಸತ್ತಾಗ ಅತ್ತರೆ ಮತ್ತೆ ಸಿಗುವರಿ ಹೆತ್ತವರು. ನಾವು ನೀವು ಗಡಬಡಕ್ಕೆ ಬಿದ್ದು ಸಿಟ್ಟಿಗೆ ಬಂದು ಆಕ್ರೋಶದಿಂದ ತಾಯಿ ತಂದೆಗೆ ತಿರಸ್ಕಾರ ಮಾಡ್ತೇವೆ. ತಾಯಿ ತಂದೆ ಮ್ಯಾಗ ಸಿಟ್ಟಿಲೆ ಒದರಾಡ್ತೀವಿ, ಅವ್ರ ಮ್ಯಾಗ ಆಕ್ರೋಶ ತೋರ್ತೀವಿ. ಆತ್ಮೀಯ ಬಂಧುಗಳೇ, ನಾವು ನೀವು ಯಾರೂ ರಾಮನಂಗಾಗೋದು ಬೇಡ. ತಾಯಿ ತಂದೆ ಸೇವೆ ಮಾಡ್ರಿ, ತಾಯಿ ತಂದೆ ಪೂಜಾ ಮಾಡ್ರಿ, ತಾಯಿ ತಂದೆಗೆ ಆಲನೆ ಪಾಲನೆ ಮಾಡ್ರಿ, ಅಂದ್ರೆ ನೀವು ಹುಟ್ಟಿದಕ್ಕೂ ಸ್ವಾರ್ಥಕ. ಇದು ಇವತ್ತಿನ ಒಂದು ಸಂದೇಶದ. ಜಗತ್ತಿನೊಳಗೆ ತಾಯಿ ಅನ್ನುವಂಥದ್ದು ಬಹಳ ದೊಡ್ಡ ಸ್ಥಾನದ. ತಾಯಿನೇ ಕಾಶಿ ರಾಮೇಶ್ವರ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಅದು 100ಕ್ಕೆ 100ರಷ್ಟು ಸತ್ಯದ. ನಾವು ನೀವು ಎಲ್ಲರೂ ತಾಯಿ ತಂದೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳೋಣ ಅಂತ ಈ ಒಂದು ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಧನ್ಯವಾದ.